Hi, hello, welcome back to our channel and our Facebook page. ಇದು ಒಂದು ನನ್ನ ಒಂದು ಒನ್ ಮೋರ್ ಲಾಂಗ್ ವಿಡಿಯೋ. ನಾನು ತುಂಬ ದಿವಸ ಆಯಿತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ. ಇವತ್ತು ಈ ವಿಡಿಯೋದಲ್ಲಿ ಜಸ್ಟ್ ನನ್ನ ಕ್ಯಾಟ್ ಬಗ್ಗೆ ಮಾತ್ರ ಇನ್ಫಾರ್ಮೇಶನ್ ಕೊಡ್ತೀನಿ. ಕ್ಯಾಟ್ ನೀವು ನೋಡಿದ್ದೀರಾ ಅನಿಸುತ್ತೆ, ನನ್ನ ವಿಡಿಯೋಗಳಲ್ಲಿ ನೋಡಿರ್ತೀರಾ. ಅವನು ಹೇಗಿದ್ದೀನಂತನೂ ಹೇಗಿದ್ದಾನಂತನೂ ಕೂಡ ನಿಮ್ಗೆ ಗೊತ್ತಿರುತ್ತೆ. ಅವನು ಬಂದು ಒಂದು ಪ್ಯೂರ್ ಪರ್ಷಿಯನ್ ಕ್ಯಾಟು ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಕನ್ಫ್ಯೂಸು, ಇದು ಕ್ಯಾಟ ಡಾಗ್ ಕ್ಯಾಟ ಡಾಗ್ ಅಂತ. ಬಟ್ ಅವನು ಬಂದು ಕ್ಯಾಟು ಅಂಡು ಅವನ ಒಂದು ಇದು ಬಂದು ಪ್ಯೂರ್ ಪರ್ಷಿಯನ್ನು. ಆಮೇಲೆ ಬಂದು ಅವನು ಸೆಮಿ ಪಂಚ್ ಫೇಸ್ ಅಂತಾರೆ. ಇದರಲ್ಲಿ ಬಂದು ಪರ್ಷಿಯನ್ ಕ್ಯಾಟ್ಸಲ್ಲಿ ಬಂದು ಒಂದು ತ್ರೀ ವೆರೈಟೀಸ್ ಇರುತ್ತೆ. ಒಂದು ಡಾಲ್ ಫೇಸು, ಒಂದು ಬಂದು ಒಂದು ಡಾಲು, ಒಂದು ಫುಲ್ ಪಂಚ್ ಫೇಸ್ ಇರುತ್ತೆ, ಒಂದು ಸೆಮಿ ಪಂಚ್ ಇರುತ್ತೆ. ಇವನ್ ಬಂದು ಸೆಮಿ ಪಂಚು. ಬಟ್ ಅವನ ಫೇಸ್ ನಾನು ಇವಾಗ ತೋರಿಸ್ತೀನಿ. ಮತ್ತೆ ನಾನು ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಅದರಿಂದ ನಾನು ಹಿಂಗೆ ಏನಿದೆ ಅದು ಡೈರೆಕ್ಟಾಗಿ ಹಂಗೆ ಮಾತಾಡಿ ತೋರಿಸ್ತೀನಿ. ಬಟ್ ಇಲ್ಲೇ ಇದ್ದಾನೆ ಅವನು, ತುಂಬ ಒಂಥರ ಇವಾಗ ನಿದ್ದೆಯಿಂದ ಎದ್ದು ಬಂದಿದ್ದಾನೆ, ತೋರಿಸ್ತೀನಿ. ಬಾರ ರಜ ಕೊತ್ಮಿ ಬೀಜ ಆಶೆ. ಓ, ಅವನು ಇವಾಗ ಬರೋಕ್ಕೆ ರೆಡಿ ಇಲ್ಲ. ಇವಾಗ ಫುಲ್ ಏನಂತಂದ್ರೆ ಫುಲ್ ಟೆರರ್ ಆಗ್ಬಿಟ್ಟಿದ್ದಾನೆ. ಇವಾಗ ಬರಕ್ಕೆ ರೆಡಿ ಇಲ್ಲ. ಜಸ್ಟ್ ಇವಾಗ ತಾನೇ ನಿದ್ದೆಯಿಂದ ಎದ್ದು ಬಂದಿದ್ದಾನೆ. ಬಟ್ ನೀವು ನೋಡಿರ್ತೀರ ಅವನು ಪಂಚ್ ಫೇಸ್ ಹೆಂಗಿರುತ್ತೆ ಅಂತ. ಅವನು ನಾನು ತೊಗೊಬಂದಿದ್ದು ಬಂದು ಒಂದು ತ್ರೀ ಮಂತ್ಸ್ ಕಿಟನಲ್ಲಿ ನಾನು ತೊಗೊಬಂದಿದ್ದು. ಇವಾಗ ಅವನಿಗೆ ಒಂದು ತ್ರೀ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಹ್ಞೂ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಬಟ್ ಇವನ ಬಗ್ಗೆ ಮೇಂಟೆನೆನ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಮೇಂಟೆನೆನ್ಸ್ ಸ್ವಲ್ಪ ಇವಂದು ಕಾಸ್ಟ್ಲಿನೇ. ಹೆಂಗಂತಂತಂದರೆ ಇವಂದು ಫುಡ್ ಬಂದು ಅವನು ಮನೆ ಫುಡ್ ಎಲ್ಲ ಏನೂ ತಿನ್ನಲ್ಲ. ಸ್ಮೋಕಿಮ್ಮ ಬಾರೋ ಇಲ್ಲಿ, ಬಾರೋ ಬಾರೋ ಬಂಗಾರಿ. ಅವನದು ಒಂದು ಡಾಲ್ ಇದೆ ಅಲ್ಲ, ಬಾರೋ ಇಂದನೇ ಜಂಪ್ ಮಾಡಮ್ಮ, ಜಂಪ್ ಮಾಡಮ್ಮ. ಅಬ್ಬಾ ಅಮ್ಮಮ್ಮಮ್ಮಮ್ಮ, ಅವ್ನು ಇಟ್ಕೊಂಡು ಬರೋಷ್ಟರಲ್ಲಿ ನೋಡ್ರಿ, ನೋಡಿ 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 ನೋಡಿ, ಇದೇ ಪಂಚ್. ಇದು ಸೆಮಿ ಪಂಚ್. ಇದು ನಿಮಗೆ ಗೂಗಲ್ ನೋಡಿದ್ರೆ ಗೊತ್ತಾಗುತ್ತೆ, ಇವನು ಸೆಮಿ ಪಂಚಿನು. ಹಾಗೆ ಫುಲ್ ಪಂಚು ಸಿಗುತ್ತೆ, ಅದಕ್ಕಿನ್ನೂ ಮೂತಿ ಫುಲ್ ಒಳಗಡೆ ಇರುತ್ತೆ, ಫುಲ್ ಪಂಚ್ ಫೇಸು. ಸೆಮಿ ಪ ಫುಲ್ಲು ಕೋಪ, ಫುಲ್ಲು ಕೋಪದಲ್ಲಿದ್ದಾನೆ ಇವಾಗ. ಫುಲ್ಲು ಟೆರರ್ ಆಗಿದ್ದಾನೆ, ಫುಲ್ ನಿದ್ದೆ ಮಾಡಿ ಎದ್ದಿದ್ದಾನೆ ಇವಾಗ. ಕೋಪಕ್ಕೇನು ಕಮ್ಮಿ ಇಲ್ಲ. ನೋಡಿದ್ರಾ? ಬಟ್ ಇವ ಸೆಮಿ ಪಂಚು. ಹೋಗಮ್ಮ. ಹ್ಮ್ ಆ ಡಾಲ್ ಫೇಸ್ ಹೆಂಗಿರುತ್ತೆ ಅಂತಂದ್ರೆ ಸೇಮ್ ಲೈಕ್ ನಮ್ಮ ಇಂಡಿಯನ್ ಬ್ರೀಡ್ ಥರನೇ ಇರುತ್ತೆ ಸ್ವಲ್ಪ ನೋಡೋಕ್ಕೆ. ಬಟ್ ಹೇರ್ಸ್ ಎಲ್ಲ ಇದೇ ಥರನೇ ಇರುತ್ತೆ. ಇವ್ನಿಗೆ ಹೆಂಗಿದೆಯೋ ಅದೇ ಥರ ಇರುತ್ತೆ ಹೇರ್ಸು. ಬಟ್ ನಾವು ಡಾಲ್ ಫೇಸ್ ಅಂತಾನೆ ತೊಗೊಳಕ್ಕಂತಾನೆ ಹೋಗಿದ್ದು. ಆಮೇಲೆ ಇದನ್ನ ತೊಗೊಂಡ್ವಿ. ಇದು ಸ್ವಲ್ಪ ಹೇರ್ಸ್ ಎಲ್ಲ ಉದುರ್ತಾ ಇರುತ್ತೆ. ಬಟ್ ಫುಡ್ ಮೇಂಟೈನ್ ಅಂತೂ ತುಂಬ ಮಾಡಬೇಕು. ಮನೆ ಫುಡ್ ಏನೂ ತಿನ್ನಲ್ಲ ಇವನು, ಚಿಕನ್ ತಿನ್ನಲ್ಲ, ಮಟನ್ ತಿನ್ನಲ್ಲ, ಫಿಶ್ ತಿನ್ನಲ್ಲ, ಏನೇನು ಮುಟ್ಟಲ್ಲ, ಹಾಲು ಕುಡಿಯಲ್ಲ. ಅವ್ನು ತಿನ್ನೋದು ಅವ್ನ ಫುಡ್ ಮಾತ್ರ. ಅವ್ನ ಫುಡ್ ಯಾವ ಥರ ಇರುತ್ತಂತನೂ ತೋರಿಸ್ತೀನಿ ನಾನು ನಿಮಗೆ.
ನಾನು ಈ ವಿಡಿಯೋನ ತುಂಬ ಎಡಿಟಿಂಗ್ ಮಾಡೋಕೆ ಹೋಗಲ್ಲ, ಅದು ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ. ಲೈಕ್ ಇದು ಪೆಡಿಗಿರಿ ಡಾಗ್ಸ್ಗೆ ಹಾಕ್ತಾರಲ್ಲ ಪೆಡಿಗಿರಿ, ಅದೇ ಥರನೇ ಇದು ಕೂಡ ಕ್ಯಾಟ್ ಫುಡ್ ಇದು. ಇದು ನಾನು ಒಂದು ಯಾವ ಥರ ತಗೊಳ್ತೀನಿ ಅಂತಂದರೆ ತುಂಬ ಬಲ್ಕಾಗಿ ತೊಗೊಬಂದ್ಬಿಡ್ತೀನಿ. ಯಾಕಂತಂದರೆ ನನಗೆ ಬಲ್ಕಾಗಿ ತೊಗೊಂಡಾಗ ನನಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ಇಲ್ಲಾಂತಂದರೆ ಪರ್ ಕೆ ಜಿನೇ ಬಂದು ಅವನಿಗೆ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ಬೇಕು, ಅದು ಫಿಫ್ಟೀನ್ ಡೇಸ್ ಕೂಡ ಬರಲ್ಲ ಅವನಿಗೆ. ಅದಕ್ಕೆ ನಾನು seven K G eight K G ಈ ಥರ ತೊಗೊಬಂದು ಸ್ಟಾಕ್ ಇಟ್ಕೊಂಡು ಒಂದು ಫೋರ್ ಫೈವ್ ಮಂತ್ಸ್ವರೆಗೂ ನಾನು ಅದನ್ನು ಅವನಿಗೆ ಆಗುತ್ತೆ. ಅದರಿಂದ ನನಗೇನು ಅಷ್ಟು ಅನಿಸಲ್ಲ. ಹಾಗೆ ಹೇರ್ಸ್ ಬಂದು hair cutting compulsory yearly two times ಮಾಡಿಸ್ಬೇಕಾಗುತ್ತೆ. ಅದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅವನದು ಎಕ್ಸ್ಪೆನ್ಸಸ್ ಹೇಳ್ತಾ ಇದ್ದೀನಿ. ಬಟ್ ಇದ್ರ ಫುಡ್ ಬಂದು ಕೆ ಜಿ ಬಂದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಫಿಫ್ಟೀನ್ ಡೇಸ್ಗೆ ಖಾಲಿ ಆಗುತ್ತೆ. ಅದರಿಂದ ನಾನು ಬಲ್ಕಾಗಿ ತೊಗೊತೀನಿ. ಅವನದು ಹೇಗೆ ಮೇಂಟೆನೆನ್ಸು ಎಕ್ಸ್ಪೆನ್ಸಸ್ ಹೇಳ್ತೀನಿ. ಆಮೇಲೆ yearly two times hair cutting ಇರಬೇಕು. ಹೇರ್ ಕಟಿಂಗ್ ಇಲ್ಲಂದ್ರೆ ಇವಾಗ ಕರ್ಕೊಂಡು ಹೋಗ್ಬೇಕು ಅವನಿಗೆ. ಹೇರ್ ಕಟಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು. ಹೇರ್ ಕಟಿಂಗ್ ಮಾಡಿಸ್ಬೇಕು. ಹೇರ್ ಕಟಿಂಗ್ ಮಾಡಿಸಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಅವ್ನು ಸ್ವಲ್ಪ ಎಲ್ಲ ಹಿಂಗೆ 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 ಕೆರ್ಕೊಂತಾ ಇರುತ್ತೆ. ಸ್ವಲ್ಪ ಸ್ನಾನ ಮಾಡ್ಸೋಕ್ಕೂ ಆಗಲ್ಲ ಅವಾಗ ಹೇರ್ ಕಟಿಂಗ್ ಆಗಿಲ್ಲ ಅಂತಂದ್ರೆ. ಸ್ನಾನ ಮಾಡ್ಸಿದ್ರೆ ಏನಾಗುತ್ತೆ, ಬಟ್ಟೆ ಒಣಗ ಮತ್ತೆ ಒಣಗಲ್ಲ, ಅವ್ನ ಬಾಡಿ ಫುಲ್ಲು ಒಣಗೋದೇ ಇಲ್ಲ. ಮತ್ತೆ ಡ್ರೈಯರ್ ಹಾಕ್ಸ್ಕೊಳಲ್ಲ. ಡ್ರೈಯರ್ ಏಕೆ ಹಾಕ್ಸ್ಕೊಳಲ್ಲ ಅಂದ್ರೆ ಸೌಂಡ್ ಅಂದ್ರೆ ಆಗಲ್ಲ ಅದಕ್ಕೆ. ಸೌಂಡ್ ಅಂದ್ರೆ ಸ್ವಲ್ಪ ಕೂಡ ಆಗಲ್ಲ, ಕ್ಯಾಟ್ಸ್ಗೆ ಸೌಂಡ್ಸ್ ಅಂದ್ರೆ ಆಗಲ್ಲ. ಅದರಿಂದ ಡ್ರೈಯರ್ ಹಾಕ್ಸ್ಕೊಳಲ್ಲ. ತುಂಬಾ ರಾಂಗ್ ಮಾಡೋದು, ನಮ್ಗೆ ಪರ್ಚೋದು, ಈ ತರ ಎಲ್ಲ ಮಾಡ್ಬಿಡ್ತಾನೆ. ಆಮೇಲೆ ಇವನ್ ಕೆಲಸ ಇನ್ನೊಂದು ಏನಂತಂದ್ರೆ ಆಲ್ಮೋಸ್ಟ್ ಒನ್ ಡೇಲಿ ಒಂದು ನೈಂಟಿ ಪರ್ಸೆಂಟ್ ನಿದ್ದೆ ಮಾಡೋದಷ್ಟೇ ಕೆಲಸ. ಅದು ಬಿಟ್ರೆ ಇಲಿ ಹಿಡಿಯಲ್ಲ, ಜಿರಳೆ ಹಿಡಿಯಲ್ಲ, ಹಲ್ಲಿ ಹಿಡಿಯಲ್ಲ, ಪಲ್ಲಿ ಹಿಡಿಯಲ್ಲ, ಏನು ಹಿಡಿಯಲ್ಲ. ಸುಮ್ಮನೆ ಒಂದು ಡಾಲ್ ತರ ನೀವು ಮನೇಲಿ ನೋಡ್ಕೋಬೇಕಷ್ಟೇ ಅದನ್ನ. ಅದನ್ ಬಿಟ್ರೆ ಅವ್ನು ಇನ್ನೇನೇನೂ ಮಾಡಲ್ಲ. ಹ್ಮ್ ಡಾಲ್ ತರ ನೋಡ್ಕೊಂಡು ಆರಾಮಾಗಿ ಮುದ್ದು ಮಾಡ್ಕೊಂಡು ಇರ್ಬೇಕಷ್ಟೆ. ಆ ಮನೆ ಬಿಟ್ಟು ಆಚೆ ಹೋಗಲ್ಲ. ಆಚೆ ಹೋದ್ರೆ ಸೋಷಿಯಲ್ ಫೋಬಿಯಾ, ಯಾರಾದ್ರೂ ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರ ಅನ್ನೋದು ಭಯ ಜಾಸ್ತಿ ಅವನಿಗೆ. ಮನೆಯವ್ರು ಬಿಟ್ರೆ ಬೇರೊಬ್ಬರನ್ನ ಮುಟ್ಸ್ಕೊಳಲ್ಲ. ಬಟ್ ನಮ್ಮ ಇಂಡಿಯನ್ ಕ್ಯಾಟ್ಸ್ ಆ ಥರ ಇರಲ್ಲ. ನೆಕ್ಸ್ಟ್ ಹೇಳ್ತೀನಿ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ, ಬಟ್ ಇವನ್ ಬಗ್ಗೆ ಹೇಳ್ಬಿಡ್ತೀನಿ. ಒಂದು ಎಕ್ಸ್ಪೆನ್ಸಸ್ ಎಲ್ಲ ಇದೆಯಲ್ಲ ಅದೆಲ್ಲ ಹೇಳ್ತೀನಿ. ಒಂದು ಜಾಸ್ತಿ. ಆಮೇಲೆ ಏನಾದರೂ ಕಾಯಿಲೆಗಳು ಬಂತಂದ್ರೆ ನೀವು ಖಂಡಿತವಾಗೂ ನೀವು ಆಸ್ಪತ್ರೆಗೆ ಎತ್ಕೊಂಡು ಓಡ್ತಾ ಇರಬೇಕು. ಯಾಕಂದ್ರೆ ನಾವು ಸಾಕಿದ್ಮೇಲೆ ಅದನ್ನ ಬಿಡೋಕ್ಕಾಗಲ್ಲ. ಅದೆಷ್ಟೇ ದೊಡ್ಡ ಕಾಯಿಲೆ ಬಂದ್ರೂ ಅದನ್ನ ಹುಷಾರಾಗಿ ನೋಡ್ಕೊಬೇಕಲ್ವಾ. ಎಂಥ ದೊಡ್ಡ ಕಾಯಿಲೆ ಬಂದ್ರೂ ಅದನ್ನ ನೋಡಿ ಅದನ್ನ ಹುಷಾರಾಗಿ ನೋಡ್ಬೇಕು. ನನಗೆ ಒಂದು ಅನಿಮಲ್ ಏನೇ ಆಗ್ಲಿ ನಾವು ಸಾಕಿದ್ಮೇಲೆ ಅದು ನಮ್ಮನ್ನ ನಂಬಿ ಬಂದ್ಮೇಲೆ ಅದನ್ನ ಬಿಡಬಾರ್ದು. ಅದೆಂಥ ಕಾಯಿಲೆನೇ ಬರ್ಲಿ ಅದನ್ನ ಬಿಡಬಾರ್ದು. ಕಾಯಿಲೆಗಳು ಬರುತ್ತೆ, ಬಟ್ ಫುಡ್ ಮೇಂಟೈನ್ ಇರಬೇಕು. ಫುಡ್ ಮೇಂಟೆನೆನ್ಸ್ ಇಲ್ಲಾಂದ್ರೆ ಖಂಡಿತ ಕಾಯಿಲೆ ಬರುತ್ತೆ. ಆಮೇಲೆ ಮನೇಲಿ ಉಪ್ಪು ಖಾರ ಅದೆಲ್ಲ ಕೊಡಬಾರ್ದು. ಯಾಕಂದ್ರೆ ತಿನ್ನೋದೇ ಇಲ್ಲ ಬಿಡಿ, ನೀವು ಕೊಟ್ಟರು ಕೂಡ ಅದು ಮೂಸು ಕೂಡ ನೋಡಲ್ಲ. ಯಾಕಂದ್ರೆ ಈ ಜಾತಿ ಬೆಕ್ಕುಗಳು ಅದೇ ತರಾನೇ. ನನ್ ನೋಡ್ದಂಗೆ ನಮ್ಮ ಕ್ಯಾಟ್ ಬಂದು ಅದೆಲ್ಲ ಮುಟ್ಟಲ್ಲ ಅವನು. ಹ್ಮ್ ಮೈನ್ ಫುಡ್ಡು. ಆಮೇಲೆ ನೀವೇನಾದ್ರು ಫುಡ್ ಚೇಂಜ್ ಮಾಡಿದ್ರೆ ಈ ಫುಡ್ಡು, ಇದು ಮಿಯೋ ಬ್ರ್ಯಾಂಡ್ ನಾವು ಅವನಿಗೆ ಕೊಡೋದು. ಈ ಮಿಯೋ ಬ್ರ್ಯಾಂಡ್ ಫುಡ್ ಬಿಟ್ರೆ ಅವನು ಬೇರೆ ನಿಜವಾಗ್ಲೂ ಏನೇನೂ ತಿನ್ನಲ್ಲ. ನೀವು ಬ್ರ್ಯಾಂಡ್ ಚೇಂಜ್ ಮಾಡಿದ್ರು ಕೂಡ ತಿನ್ನಲ್ಲ ಬೆಕ್ಕದು. ಈವೆನ್ ಫುಡ್ ಬೌಲ್, ನೀವೇನಾದ್ರೂ ಬೌಲ್ ಹಾಕಿರ್ತೀರಲ್ವ ಬೌಲು, ಆ ಬೌಲ್ ಚೇಂಜ್ ಮಾಡಿದ್ರು ಕೂಡ ತಿನ್ನಲ್ಲ ಅವನು. ಆ ಥರ ಕ್ಯಾರೆಕ್ಟರು. ಈ ನಾನು ನನ್ನ ಮನೇಲಿರೋದು ಈ ಬೆಕ್ಕು ಈ ಥರ ಮಾಡುತ್ತೆ. ಬಟ್ ಬೇರೆೊಬ್ರು ಸಾಕಿರೋ ಪರ್ಷಿಯನ್ ಕ್ಯಾಟ್ಸ್ ಹೆಂಗಂತ ನನಗೆ ಗೊತ್ತಿಲ್ಲ, ಬಟ್ ಅವನು ಆ ಥರ. ಆಮೇಲೆ ಎಷ್ಟೋ ಸುಮಾರು ಸಲ ನಾನು ಚಿಕನ್ ಎಲ್ಲ ಬೇಯಿಸಿ ಹಾಕಿದ್ದೀನಿ, ಲಿವರ್ಸು ಇದೆಲ್ಲ ಸ್ಮ್ಯಾಶ್ ಮಾಡಿ ಎಲ್ಲ ಕೊಟ್ಟಿದ್ದೀನಿ, ತಿಂದಿಲ್ಲ. ಕೆಲವ್ರು ಹೇಳ್ತಾರೆ ಕೇಕ್ ಎಲ್ಲ ತಿನ್ನುತ್ತೆ, ಪೇಸ್ಟ್ರೀಸ್ ಎಲ್ಲ ತಿನ್ನುತ್ತೆ ಅಂತ. ಅದು ಕೂಡ ನಾನು ಟ್ರೈ ಮಾಡಿದೆ. ನನಗೆ ಇಷ್ಟ ತಿನ್ನಿಸ್ಬೇಕು, ಐಸ್ ಕ್ರೀಮು, ಈ ಪೇಸ್ಟ್ರೀಸು ಇದೆಲ್ಲ ತಿನ್ನಿಸ್ಬೇಕು ಅಂತ ಇಷ್ಟ, ಬಟ್ ತಿನ್ನಲ್ಲ ಅವನು. ಫುಡ್ ಮೇಂಟೆನೆನ್ಸ್ ಕಾಸ್ಟ್ಲಿ ಇದೆ. ಆ ಫುಡ್ ಮೇಂಟೆನೆನ್ಸ್ ಅಂದರೆ ನೋಡ್ಕೊಂಡ್ರೆ ನೋಡ್ಕೋಬೋದು, ಬಲ್ಕಾಗಿ ತೊಗೊಬಂದು ನೋಡ್ಕೋಬೋದು. ಅದೇ ಥರ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ಜಾಸ್ತಿ ಸ್ನಾನ ಮಾಡಿಸಿ ಫಂಗಸ್ ಬರೋ ಥರ ಮಾಡ್ಕೊಂಬಿಟ್ರೆ ಫುಲ್ ಗಜ್ಜಿ ಹಿಡ್ದೋಗುತ್ತೆ. ಅದನ್ನಂತೂ ನೋಡ್ಕೊಬೇಕು. ಅವಾಗ ಗಜ್ಜಿ ಹಿಡ್ದೋದ್ಮೇಲೆ ನಾವು ಬಿಡ್ಲೂಬಾರ್ದು. ಅದನ್ನ ನಾನು ಒಂದ್ಸತಿ ಹೇಳ್ತೀನಿ, ಆ ಥರ ಆಗಿತ್ತು ನಮ್ಮ ಬೆಕ್ಕಿಗೆ, ಅವಾಗ ನಾನು ಏನೇನು ಮಾಡಿದೆ ಕೇರಿಂಗ್ ಅಂತ ಹೇಳ್ತೀನಿ. ಅದೇ ಥರ food maintenance, health, cutting yearly two times compulsory cutting. ಏನಂದರೆ ಕಟಿಂಗ್ ಮಾಡಿಸಿಲ್ಲ ಅಂತಂದರೆ ಅದು ಬಾಡಿ ಫುಲ್ಲು ಹೇರ್ಸ್ ಇರೋದ್ರಿಂದ ಅವನು ಒನ್ ಆರ್ ಟೂಗೆ ಹೋದಾಗೆಲ್ಲನೂ ಸ್ವಲ್ಪ ಎಲ್ಲ ಗಲೀಜಾಗ್ಬಿಟ್ಟಾಗ ಮತ್ತೆ ಫುಲ್ ಅನ್ಕಂಫರ್ಟಬಲ್, ಅವನಿಗೂ ಅನ್ಕಂಫರ್ಟಬಲು. ನಮ್ಮ ಹತ್ರ ವಾಶ್ ಕೂಡ ಮಾಡಿಸ್ಕೊಳಲ್ಲ, ಅದು ನಮ್ಮನ್ನು ಮುಟ್ಟೋಕ್ಕೂ ಬಿಡಲ್ಲ ಕೆಲವೊಂದ್ಸಲಿ. ಹಂಗಾಗಿ ಇವನ್ ಬಗ್ಗೆ ಆಮೇಲೆ ಮಾಡಿ ಮಾಡಿಲ್ಲ ಅಂತಂದ್ರೆ ಸೋಫಾ ಮೇಲೆ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಅವ್ನ ಕೂದಲಿರುತ್ತೆ. ಹೇರ್ ಕಟ್ ಮಾಡ್ಸಿಲ್ಲ ಅಂತಂದ್ರೆ ಅಲ್ಲಲ್ಲಲ್ಲಿ ಕೂದಲು. ಬಟ್ ಏನಂತಂದ್ರೆ ಅವನು ನಮ್ಮ ಹತ್ರ ಜಾಸ್ತಿ ಬಂದು ಹಚ್ಕೊಂಡ್ ಗಿಚ್ಕೊಂಡೆಲ್ಲ ಏನು ಮಲ್ಗಲ್ಲ, ಎಲ್ಲೋ ಒಂದ್ ಕಡೆ ಮಲ್ಗಿರ್ತಾನೆ. ಅದೊಂದು ಇದ್ ಮಾಡ್ತೀನಿ. ಆಮೇಲೆ ಈ ತರ ಕ್ಯಾಟ್ಸ್ ಎಲ್ಲ ಸಾಕಿದಾಗ ನೀವು ಕ್ಯಾರಿ ಮಾಡ್ಬೇಕಾಗುತ್ತೆ, ಇದೊಂದಿದೆ. ಮನೇಲಿ ಒಂದೇ ಕ್ಯಾಟ್ನ ಬಿಟ್ಟು ಹೋಗೋಕ್ಕಾಗಲ್ಲ. ತ್ರೀ ಫೋರ್ ಡೇಸ್ ಔಟ್ಸೈಡ್ ಇದ್ದಾಗ ನೀವು ಖಂಡಿತವಾಗೂ ನೀವು ಅದನ್ನ ಎತ್ಕೊಂಡು ಹೋಗ್ಲೇಬೇಕು. ಇನ್ನೊಂದು ಪ್ಲಸ್ ಪಾಯಿಂಟ್, ಇದು ಮನೆ ಬಿಟ್ಟು ಆಚೆ ಹೋಗಲ್ಲಲ್ವಾ, ಒಂದು ಟೂ ಡೇಸ್ ಬಿಟ್ರೆ ಮನೇಲಿ ಫುಡ್ ಅಂಡ್ ನೀರು ಇಟ್ಟೋದ್ರೆ ಆರಾಮಾಗಿರುತ್ತೆ. ಲೈಟ್ಸ್ ಎಲ್ಲ ಹಾಕಿಟ್ರೆ ಆರಾಮಾಗಿರ್ತಾನೆ, ಏನು ಸಮಸ್ಯೆ ಇಲ್ಲ. ಅದೊಂದು ಪ್ಲಸ್ ಪಾಯಿಂಟು. ಕಿರ್ಚಲ್ಲ, ಜಾಸ್ತಿ ಕಿರ್ಚಲ್ಲ, ಜಾಸ್ತಿ ಗಲಾಟೆ ಮಾಡಲ್ಲ. ಏನೇನು ಇದೆಲ್ಲ ಕೆಲವೊಂದೆಲ್ಲ ಪ್ಲಸ್ಸು, ಕೆಲವೊಂದೆಲ್ಲ ಮೈನಸ್ಸು. ಬಟ್ ತುಂಬ ಮುದ್ದಾಗಿರುತ್ತೆ, ತುಂಬ ಫ್ರೆಂಡ್ಲಿ ಆಗಿರುತ್ತೆ ಮನೆಯಲ್ಲಿ. ಆರಾಮಾಗಿ ಒಂದು ಮಗು ಥರ ನಾನು ನೋಡ್ಕೊತೀನಿ ಅದನ್ನು. ಅದೊಂದು ಖುಷಿ. ಅದೇನೇ ಆಗಲಿ, ಅದಕ್ಕೆ ಎಂಥದೇ ಕಾಯಿಲೆ ಬರಲಿ, ಎಂಥದೇ ಫುಡ್ ಮೇಂಟೆನೆನ್ಸ್ ಎಷ್ಟೇ ಆಗಲಿ ನಾನು ನೋಡ್ಕೊತೀನಿ. ಬಟ್ ನನಗಿಷ್ಟ, ನನಗೆ ಪೆಟ್ ಅನಿಮಲ್ಸ್ ಅಂದರೆ ಇಷ್ಟ, ಅದರಿಂದ ಅವ್ನು ನೋಡ್ಕೊತಾ ಇದ್ದೀನಿ. ಬಟ್ ತುಂಬ ಜನ ಅದು ಹೆಂಗೆ ಮೇಂಟೆನೆನ್ಸ್ ಅಂತ ನನಗೆ ಕೇಳಿದ್ದಾರೆ ನನ್ನ ಲೈವಲ್ಲಿ. ಮೇಂಟೈನ್ ಹೆಂಗೆ ಮಾಡ್ತೀರ ಅಂತಂದರೆ ಇದೇ ಮೇಂಟೆನೆನ್ಸ್. ಅವನದು ಸಪ್ರೇಟ್ ಫುಡ್ಡು, ಅವನದು ಪೆಡಿಗಿರಿ. ಇದು ನೋಡಿ ಈ ಥರ ಬರುತ್ತೆ. ಆ್ಯಕ್ಚುಲಿ ಊರಿಗೆ ಹೋಗಿದ್ದಾಗ ಬೌಲ್ ಬಿಟ್ಟು ಬಂದ್ಬಿಟ್ಟೆ ಅವನದು, ಅದಕ್ಕೆ ಈ ಬೌಲಲ್ಲಿ ತೋರಿಸ್ತೀನಿ ನೋಡಿ. ಇದೇ ಅವನದು ಫುಡ್. ಇದು ಅವನ ಫುಡ್. ಇದರಲ್ಲಿ ವೆರೈಟೀಸ್ ಬರುತ್ತೆ, ಸಾಕೋರು ನೋಡಿ ತೊಗೊಳ್ಬೋದು. ಹಾಗೆ ಆಮೇಲೆ ಕಣ್ಣೆಲ್ಲ ಇನ್ನೂ ತುಂಬ ಇದೆ ಹೇಳಿದ್ರೆ, ಅದ್ರ ಬಗ್ಗೆ ಹೇಳ್ಕೊಂಡು ಹೋದ್ರೆ ತುಂಬಾನೇ ಇದೆ. ಬಟ್ ನಾನು ಕೆಲವೊಂದು ಹೇಳ್ತೀನಿ. ಬಟ್ ನಮ್ಮ ಇಂಡಿಯನ್ ಬ್ರೀಡ್ಸ್ಗೆಲ್ಲ ಇದೆಲ್ಲ ಅವಶ್ಯಕತೆ ಇಲ್ಲ, ಆರಾಮಾಗಿರ್ತವೆ. ಎಲ್ಲೋದ್ರು ಎಲ್ಲಿ ಬಂದರೂ ಇಲಿ ಹಿಡ್ಕೊಂಡು ಆರಾಮಾಗಿರ್ತವೆ. ಹಾಗೆ ಇವಂದು ಹ್ಮ್ ಇದೆಲ್ಲ ಒಂದು ಕೋಮ್ಸ್ ಬಾಚ್ಬೇಕಲ್ವಾ. ಇದು ಹೇರ್ಸು ಕಡಿಮೆ ಇದ್ದಾಗ ಒಂದು, ಹೇರ್ಸ್ ಜಾಸ್ತಿ ಇದ್ದಾಗ ಒಂದು, ಜಸ್ಟ್ ಲೈಕ್ ಇದು ಮಸಾಜ್ ಮಾಡೋದಕ್ಕೆ. ಹ್ಮ್ ಹಿಂಗಿರುತ್ತೆ ಹೇರ್ಸ್ ಎಲ್ಲ ಜಾಸ್ತಿ ಇರೋದಕ್ಕೆ. ಇದೆಲ್ಲ ಇಟ್ಕೊಂಡು ಮೈಂಟೆನೆನ್ಸ್ ಮಾಡೋದೇನ. I hope ಇನ್ನೂ ಕೆಲವೊಂದೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನನ್ನ ಕ್ಯಾಟ್ ಬಗ್ಗೆ ಹೇಳೋದಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಕ್ಯಾಟ್ ಬಗ್ಗೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, bye bye all of you.